ಬೇಲೂರು ಕೆಎಸ್‌ಆರ್‌ಟಿಸಿ ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಬೇಲೂರು ತಾಲೂಕು ಕೋಟಿಗನಹಳ್ಳಿ ಮೂಲದ ಚಾಲಕ ಹರೀಶ್ ಡಿಪೋ ಆವರಣದಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇಂದು ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಘಟಕದಲ್ಲಿ ಅವರು ಮ್ಯಾನೇಜರ್ ಶೈಜಾ ಬಾನು ಅವರ ಕಿರುಕುಳ ಆಗುತ್ತಿದೆ ಎಂದು ಆರೋಪಿಸಿ ವಿಷವನ್ನ ಸೇವಿಸಿದ್ದಾರೆ. ಹದಿನಾಲ್ಕು ವರ್ಷಗಳಿಂದ ಕೆಎಸ್‌ಆರ್‌ಟಿಸಿಯಲ್ಲಿ ಚಾಲಕನಾಗಿ ಸೇವೆ ಸಲ್ಲಿಸುತ್ತಿರುವ ಹರೀಶ್ ಮ್ಯಾನೇಜರಿಂದ ಸತತ ಕಿರುಕುಳಕ್ಕೆ ಒಳಗಾಗಿದ್ರು ಎಂದು ಆರೋಪಿಸಲಾಗಿದೆ. ವಿಷ ಸೇವಿಸಿ ಅಸ್ವಸ್ಥಗೊಂಡ ಹರೀಶ್ಗೆ ಬೇಲೂರು ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಏಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಬೇಲೂರು ಘಟಕ ಇಲ್ಲಿ ಆಗ್ತಿರ್ತಕ್ಕಂಥ ಪ್ರತಿಯೊಂದು ನೋವಿಗೆ ಘಟಕ ವ್ಯವಸ್ಥಾಪಕರೇ ಕಾರಣ. ಯಾಕೆಂದ್ರೆ ಇಲ್ಲಿ ಪ್ರತಿಯೊಬ್ಬರು ಸಹ ನೊಂದಿದ್ದಾರೆ. ನಮ್ಮ ಮೇಲಧಿಕಾರಿಗಳು ತಿಳಿಸಿದೀವಿ, ಅವ್ರಿಗೆ ಅವರ ಕೈಲಿ ಅವರ ಅಥಾರಿಟಿಲಿ ಏನಾಗಬೇಕು ಅದನ್ನೆಲ್ಲ ಅವ್ರು ಮಾಡಿದ್ರು ಸಹ ಇವತ್ತು ಮೀರಿ ಅವರಿಗೆ ನನ್ನ ನನ್ನೇನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ದುಸ್ಥಿತಿಲಿ ಆ ಅಮ್ಮ ನಮ್ಮನ್ನ ಎಷ್ಟು ಇಷ್ಟು ಈ ಲೆವೆಲ್ಗೆ ಒಂದು ಒಂದು ಸಾವಿನ ಹಂಚಕ್ಕೆ ತಂದು ಕೂರಿಸಿದ್ದಾರೆ.
ಘಟಕ ವ್ಯವಸ್ಥಾಪಕರು ಮೇಡಮ್
ಯಾವುದೇ ಒಂದು ಗೌರವ ಇಲ್ಲ, ಯಾವುದೇ ಒಂದು ಯಾವುದೇ ಒಂದು ಮಾತಾಡಕ್ ಹೋದ್ರೆ ಏನು ಕಿತ್ಗತಿ ಅನ್ನೋ ಲೆವೆಲ್ಗೆ ಮಾತಾಡ್ತಾರೆ ಅಂತಾರೆ ಅವರು, ಅದೇ ವಿಚಾರ ಅಂತಾರೆ. ಈಗ ನಮ್ಮ ಒಬ್ಬ ಸಹೋದರ ಈ ಮಟ್ಟಕ್ಕೆ ಬಂದಿದ್ದಾರೆ, ಹರೀಶ್ ಅನ್ನವರು ಚಾಲಕ ನಿರ್ವಾಹಕರು.
ಹರೀಶ್ ಅನ್ನೋರು
ಈ ಒಂದು ನಿನ್ನೆ ದಿವಸ ಮೊನ್ನೆ ದಿವಸ ಅವ್ರಿಗೆ ಕಿರುಕುಳ ಆಗಿದೆ, ನಾಲ್ಕು ದಿನದಲ್ಲೇ ಕಿರುಕುಳ ಆಗಿದೆ, ಡ್ಯೂಟಿ ಕೊಟ್ಟಿಲ್ಲ.
ನಾಲ್ಕು ದಿನದಿಂದ ಅವರಿಗೆ ಡ್ಯೂಟಿ ಕೊಟ್ಟಿಲ್ಲ.
ಡ್ಯೂಟಿ ಕೊಡ್ದಿದ್ದಕ್ಕೆ ಮಾತಾಡಿದ್ದಾರೆ. ಕೇಳಿದಾಗ ನೀನ್ ಯಾರ ತಕ್ಕ ಹೋಗ್ತೀವಿ ಹೋಗಪ್ಪ, ನೀನ್ ತಲೆ ಕೆ ಎಮ್ ಎಲ್ ಎ ಕಿತ್ಕೊಳಕ್ಕಾಗಿಲ್ಲ ಹೋಗೋದು ಏನ್ ಕಿತ್ಕತಿ ಕಿತ್ತ ಈ ಮಟ್ಟಕ್ಕೆ ಮಾತಾಡ್ತಾರೆ. ಇವತ್ತು ನಾವೇನೋ ನಾವು ಆ ಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಅವ್ರಿಗೆ ತಡ್ಕನಕ್ಕಾಗಿಲ್ಲ. ಅದಕ್ಕಾಗಿ ಅವ್ರ ಕುಟುಂಬಕ್ಕೆ ಯಾರು ಹೊಣೆ, ಅವ್ರ ಕುಟುಂಬಕ್ಕೆ ಯಾರು ಸಾಂತ್ವನ ಹೇಳಕ್ಕಾಗುತ್ತೆ? ಇದನ್ನ ಯಾರೋ ಸಾಂತ್ವನ ತುಂಬ್ಸಕ್ಕಾಗುತ್ತಾ? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬದ ಪರಿಸ್ಥಿತಿ ಏನಾಗಬೇಕು? ನಮಗೆ ನ್ಯಾಯ ಬೇಕು. ಅವಮ್ಮ ಇಲ್ಲಿಂದ ಅಮರತ್ ಆಗ್ಬೇಕು ಅಷ್ಟೇ ಬೇಕಾರ.
ಇದು ಒಬ್ಬರು ಮಾತಾಡೋಣ ಬೇರೆ ಇನ್ನೂರ ಮೂವತ್ತೊಂಬತ್ತು ಅಂತ ಹತ್ತು ವರ್ಷಗಳಿಂದ ನಾನು ಕೆ ಎಸ್ ಆರ್ ಟಿ ಸಿಗೆ ಉತ್ತಮ ಡ್ರೈವರ್ ಆಗಿ ಪಾವಗಡದಲ್ಲಿ ಕೂಡ ಹತ್ತು ನಾನು ಅವಾರ್ಡ್ಗಳನ್ನು ತಗೊಂಡಿದ್ದೆ, ಒಂದು ದಿನ ಗೈರಿಲ್ದಂಗೆ.
ಏ ಕರೆಯಲ್ಲ ಅವ್ರ ಅವ್ರೇನು ಎಂಪ್ಲಾಯ್ಗಳನ್ನು ಕೇಳವ್ರ ಅವ್ರಿಬ್ರು ಅವ್ರಿಬ್ರು ಎಂಪ್ಲಾಯ್ಗಳನ್ನು ಕೇಳ ಏನ್ ಮಾಡ್ತಾ ಇದ್ರಪ್ಪ ಅಲ್ಲಿ?
ಆದರೆ ಇಲ್ಲಿ ನನ್ನ ವೈಯಕ್ತಿಕ ದ್ವೇಷದಿಂದ ನನ್ನ ಮೇಲೆ ನೀನು ಕೆ ಎಂ ಪಿ ಎಲ್ ಬಂದಿಲ್ಲ, ಬ್ಲೇಡ್ ಕಟ್ಟಾಗಿದೆ ಅಂತ ಒಂದು ತಿಂಗಳ ನಂತರ ಕೊಟ್ಟು ಹೋದ ತಿಂಗಳು ನಾನ್ನೂರು ರೂಪಾಯಿ ಹಾಗೂ ಈ ತಿಂಗಳು ಐನೂರು ರೂಪಾಯಿ ನನ್ನ ಸಂಬಳನ ಕಟ್ ಮಾಡಿರ್ತಾರೆ.
ಸಂಜೆ ಕರೆ
ಹಾಗೂ ಉದ್ದೇಶಪೂರ್ವಕವಾಗಿ ಚಾರ್ಜ್ ಮ್ಯಾನ್ಗೆ ಹೇಳಿ ನನಗೆ ಚಾರ್ಜ್ ಶೀಟ್ ಕೊಡ್ಸಿರ್ತಾರೆ. ಇದ್ರ ಸಂಬಳನ ಕಡಿತಗೊಳಿಸ್ತಾರೆ. ನಾನು ಬೇಲೂರಲ್ಲಿದ್ದು ಬಾಡಿಗೆ ಕಟ್ಟೋಕ್ಕಾಗ್ತಾರಲ್ಲ ನನಗೆ. ಒಂದು ತಿಂಗಳಲ್ಲಿ ಒಂದರಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬಂದರೆ ಇವತ್ತು ಫ್ರೀ ಇದೆ ಮಹಿಳೆಯರದು.
ಕಳತಂದು ಹೇಳಿ, ಕಳತನ ಮಾಡಿರೋದು ಹೇಳಿ.
ನೂರು ಒಂದು ಬಸ್ಸಲ್ಲಿ ನೂರರಿಂದ ನೂರ ಐವತ್ತೈದು ಜನ. ಆದರೆ ನಾವು ದಿನ ಬ್ಲೇಡ್ ಅನಿವಾರ್ಯ ಹೋಗ್ಬೋದು, ಹೋಗ್ದೇ ಇರ್ಬೋದು. ಪ್ರತಿದಿನನೂ ರ್ಯಾಂಪ್ ನೋಡಿ ಹೋಗೋಕ್ಕಾಗಲ್ಲ, ಹೋಗಿರ್ತೀವಿ. ಆದರೂ ಕೂಡ ಆರ್ಡ್ರೇ ಇದೆ, ಕೊಡ್ಬ ಇವ್ರಿಗೆ ಯಾವುದೇ ಒಂದು ಆದೇಶ ಕೊಡಬಾರ್ದು ಅಂತವ. ಆದರೂ ಕೂಡ ಇವರು ನಮಗೆ ಸಾವಿರ ರೂಪಾಯಿ ಕಟ್ ಮಾಡ್ತಾಯಿದ್ರೆ ಒಂದು ಮೆಮೊ ಹರಿದ್ರೆ ಐನೂರು ರೂಪಾಯಿ ನಮಗೆ ಡಿವಿಷನಲ್ಲಿ ಕಟ್ಟಾಗುತ್ತೆ.
ಬೇಲೂರು ಡಿಪೋದಲ್ಲಿ ಐವತ್ತಾರು ಸಾವಿರ
ರೊಟೇಷನ್ ಅಂತ ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ. ರೊಟೇಷನ್ ತಗೊಂಡು ನಾವು ತಿಂಗ್ಳಿಗೆ ಒಂದು ಸಾವಿರ ಕೊಟ್ಕೊಂಡು ಡ್ಯೂಟಿ ಮಾಡಿ ನಮ್ಮ ಹೆಂಡತಿ ಮಕ್ಳು ಸಾಕೋಕ್ಕಾಗಲ್ಲ. ಮಂತ್ಲಿ ಬಾಡಿಗೆ ನಾನು ಆ ರೂಟ್ ಓಡ್ಬೇಕಂದ್ರೆ ಒಂದು ಸಾವಿರ ಕೊಡಬೇಕು ಲಂಚ.
ಲಂಚ.
ಒಂದಿನ ಸಿ ಎಲ್ ಹಾಕಿ ಮುನ್ನೂರು ಕೊಡಬೇಕು.
ಸಾಕ್ಷಿ ಏನಿದೆ?
ಸಾಕ್ಷಿ ಇದೆ, ಆಡಿಯೋ ಸಾಕ್ಷಿ ಇದೆ.
ಸತೀಶ್ ಗೌಡ ಘಟಕ ವ್ಯವಸ್ಥಾಪಕರು
ಯಾರಿಗೆ ಲಂಚ?
ಘಟಕ ಸಾಜಿಯಾ ಬಾನು ಅವ್ರಿಗೆ ತಿಂಗಳ ಒಂದು ಸಾವಿರ ರೂಪಾಯಿ ಕೊಟ್ಟು ಡ್ಯೂಟಿ ರೊಟೇಷನ್ ಡ್ಯೂಟಿ ರೋಟ ತಗೊಂಡು ನಾವು ಡ್ಯೂಟಿ ಮಾಡ್ಬೇಕಿಲ್ಲಿ.
ಶಾಜಿಯಾ ಬಾನು.
ಹುಷಾರಿಲ್ಲ, ಕಾಯಿಲೆ ಕಸಾಲ ಅಂದ್ರೆ ರಜೆ ಇಲ್ಲ, ಆಬ್ಸೆಂಟು.
ಮನೆ ಸತ್ರ ಕೂಡ ಎಣದ ಬಾಡೆ
ಸತ್ರ ನೀನ್ ಸತ್ರ ಏನೇ ನೀನ್ ಯಾರಿಗೆ ಹೇಳ್ತಾ ಇದೀಯಾ? ಇಲ್ಲಿ ಬಾ, ಡ್ಯೂಟಿ ಮಾಡು.
ಈಗ
ಸತ್ತರ ಫೋಟೋ ತಂದು ತೋರಿಸ್ಬೇಕು.
ಸರ್, ಈಗ ಏನ್ ಕ್ರಮ ಆಗಬೇಕು ಅಂತ ಕೇಳ್ತಿದ್ದೀರಾ?
ಎಲ್ಲರ ಒಮ್ಮತ ಏನು ಸರ್? ಏನು ನ್ಯಾಯ ಬೇಕು, ನ್ಯಾಯ ಬೇಕು.
ಇವರು ಡಿಪೋ ಮ್ಯಾನೇಜರು ಪ್ಲಸ್ ಶಾಂತಪ್ಪ ಅಂತ ಇದ್ದಾರೆ, ಚಿತ್ರಗುಪ್ತ ಅಂತ ಇದ್ದಾರೆ, ನಮಗೆ ಡ್ಯೂಟಿ ಹಾಕೋರು. ಅವರು ಸಮಯ
ಘಟಕ ವ್ಯವಸ್ಥಾಪಕರು ಸಾಜಿಯ ಬಾನವರು ಅಮಾನತಾಗಬೇಕು. ಅವರ ಸಾವಿಗೆ ಒಳ್ಳೆ ಇದು ಸಿಗ್ಲಿ ಅಂತ ಭಗವಂತನ ಕೇಳ್ಕೊಂಡು,
ಏನಾರು ಆಯ್ತು ಅಂದ್ರೆ ಮಾತ್ರ ಡಿಪೋದಲ್ಲಿ ಅಂತ
ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು
ದಯವಿಟ್ಟು ಅವ್ರು ಉಳ್ಕೊಂಡ್ರು ಅಂದ್ರೆ ತೊಂದ್ರೆ ಇಲ್ಲ. ಏನಾದ್ರು
ಸಾವಿನ ಅಂಚಿನವರೆಗೆ ಬಂದಿದೆ ಅಂದ್ರೆ ಒಬ್ಬ ಘಟಕ ಆಫೀಸರ್ಗೆ ಯಾವ ರೀತಿ ಬಿಹೇವ್ ಮಾಡ್ತಾರೆ ಅಂತ ಲೆಕ್ಕ ಹಾಕಿ.
ನೋಡಿ, ನಮ್ಮ ಅಧಿಕಾರಿಗಳು ಇನ್ನೊಂದು ರೀತಿ ಇಲ್ಲಿ ನಮ್ಮ ನೋವು ನಲಿವುಗಳನ್ನ ಹೇಳ್ಕೊಂಡಂತವ್ರನ್ನ ಏನಾರು ಇದೇ ಟಾರ್ಗೆಟ್ ಮಾಡಿ ನಮಗೆ ಮತ್ತೆ ಮುಂದೆ ನಮಗೆ ನೋವು ಕೊಡೋದೇ ಆದ್ರೆ ಇದು ಮುಂದಿನ ದಿವಸದಲ್ಲಿ ಇನ್ನೂ ಅನಾಹುತಗಳಾಗ್ತವೆ.
ಸಾವಿಗೆ ಮನುಷ್ಯನಿಗೆ ಬೆಲೆನೇ ಇಲ್ಲ, ಮನುಷ್ಯ ಜೀವಕ್ಕೆ.
ಘಟಕ ಅಂದ್ರೆ ಯಾವ ರೀತಿ ಇರಬೇಕು?
ಒಬ್ಬೊಬ್ರು
ಮೊದಲಿಂದ ಹೇಳ್ರಿ.